ಇತಿಹಾಸ ಪ್ರಸಿದ್ಧ ಹಳೆ ಎಡತೊರೆ ಶ್ರೀ ಅರ್ಕೇಶ್ವರಸ್ವಾಮಿ ಬ್ರಹ್ಮ ರಥೋತ್ಸವದ ಹಿನ್ನೆಲೆ ಇಂದು ಶಾಸಕರಾದ ಡಿ ರವಿಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಆಡಳಿತ ಹಾಗೂ ಭಕ್ತಾದಿಗಳ ಸಮ್ಮುಖ ದೇವಾಲಯದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಬಳಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರಾದ ಡಿ ರವಿಶಂಕರ್ ಅವರು, ದೇವಾಲಯಕ್ಕೆ ಬಣ್ಣ ಹಚ್ಚುವುದು, ದೇವಾಲಯದ ಆವರಣದಲ್ಲಿ ಸ್ವಚ್ಛತೆ, ಲೈಟಿಂಗ್ ಸೇರಿದಂತೆ ಬರುವ ಭಕ್ತಾದಿಗಳಿಗೆ ಟೆಂಪರವರಿ ಖಾಸಗಿ ಶೌಚಾಲಯಗಳು, ಯಾವುದೇ ತೊಂದರೆ ಇಲ್ಲದ ಹಾಗೆ 19ರಿಂದ 30ರವರೆಗೆ ನಡೆಯುವ ಬ್ರಹ್ಮರಥೋತ್ಸವ ಜಾತ್ರೆ ಜಾನುವಾರುಗಳಿಗೆ ವ್ಯವಸ್ಥೆ ಕಲ್ಪಿಸಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುರೇಂದ್ರ ಮೂರ್ತಿ, ಇಒ ಕುಲದೀಪ್, ಪುರಸಭೆ ಅಧಿಕಾರಿ ವೆಂಕಟೇಶ್, ಸಾಲಿಗ್ರಾಮ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಉದಯ್ ಶಂಕರ್, ಕೋಳಿ ಪ್ರಕಾಶ್, ಹೊಸೂರು ಡೈರಿ ಮಾಧು, ದಿಡ್ಡಳ್ಳಿ ಬಲರಾಮ್, ದೊಡ್ಡಕೊಪ್ಪಲು ಕಾಂತರಾಜು ಸೇರಿದಂತೆ ಭಕ್ತರು, ಕಾರ್ಯಕರ್ತರು, ಮುಖಂಡರು, ಅಧಿಕಾರಿಗಳು ಹಾಜರಿದ್ದರು.
ಚುನಾವಣೆ ಮೂಲಕವಾಗಿ ಸಂಪರ್ಕವನ್ನು ಮಾಡಿದ್ದೇವೆ. ಅವರ ಮೂಲಕವಾಗಿ 19ರಿಂದ 30ನೇ ತಾರೀಕು ತನಕ ಏನೆಲ್ಲ ಸೇವೆಗಳು ಅವರು ಈ ಹಿಂದೆ ಮಾಡ್ಕೊಂಡು ಬರ್ತಾ ಇದ್ರು, ಅವೆಲ್ಲವನ್ನು ಕೂಡ ಮಾಡುವಂಥ ನಿಟ್ಟಲ್ಲಿ ಎಲ್ಲರನ್ನ ಒಂದು ಒಂದು ಅವ್ರಿಗೆ ತಿಳುವಳಿಕೆಯನ್ನು ಕೊಟ್ಟು, ಅದನ್ನು ಒಪ್ಪಿಗೆಯನ್ನು ಕೂಡ ಪಡೆದು, ಅದನ್ನು ಸೇವೆಯನ್ನು ಮಾಡಿಸುವಂಥ ನಿಟ್ಟಲ್ಲಿ ಮಾಡ್ತೇವೆ. ಇಲ್ಲ ಒಬ್ಬರು ಇಬ್ಬರು ಯಾರು ತೀರ್ಕೊಂಡು ಹೋಗಿ ತೀರಿದ್ದಾರೆ, ಇಲ್ಲ ಸೇವೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಸೇವೆಗಳನ್ನು ನಾವು ಬೇರೆಯವ್ರನ್ನ ಹುಡುಕಿ ಸೇವಾರ್ಥದಾರರಿಗೆ ಆ ಒಂದು ದೇವಸ್ಥಾನದಿಂದ ಇಲ್ಲಿಗೆ ತರುವಂಥ ನಿಟ್ಟಲ್ಲಿ ಮಾಡ್ತಾ ಇದ್ದೇವೆ. ಈ ಹಿಂದೆ ಕಗ್ಗೆರೆ ಗ್ರಾಮಸ್ಥರು ಮಾಡ್ತಾ ಇದ್ರು. ಅದನ್ನು ತಹಸೀಲ್ದಾರ್ ಅವ್ರಿಗೆ ಸೂಚನೆ ಕೊಡ್ತಾ ಇದೀವಿ. ಆ ಕಗ್ಗೆರೆ ಗ್ರಾಮಸ್ಥರಿಗೆ ಕೇಳ್ಕೊಳ್ಳಿ, ಅವರು ಮಾಡ್ತಾರಾ ಇಲ್ವಾ ಅಂತಕ್ಕಂಥದ್ದು. ಆ ಒಂದು ಸೇವೆಯನ್ನು ಅದು ಮಾಡಿದ್ರೆ ತುಂಬ ಸಂತೋಷ. ಮಾಡಲಿಲ್ಲ ಅಂದರೆ ಈಗಾಗಲೇ ಚೀರಳ್ಳಿ ಗ್ರಾಮಸ್ಥರು ಹೇಳಿದ್ದಾರೆ, ಅದನ್ನು ಜವಾಬ್ದಾರಿಯನ್ನು ನಾವು ಮಾಡ್ತೇವೆ ಅಂತ ಹೇಳೋದು. ಅದನ್ನು ತಿಳ್ಕೊಂಡು ಈ ಒಂದು ರೀತಿಲಿ ವ್ಯವಸ್ಥೆಯನ್ನು ಮಾಡಿಸುವಂಥ ನಿಟ್ಟಲ್ಲಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಇದರ ಜೊತೆಯಲ್ಲಿ ಈಗಾಗಲೇ KSRTC ಇಲಾಖೆಯವರಿಗೆ ಸೂಚನೆ ಕೊಡ್ತಾ ಇದ್ದೇವೆ. ಪ್ರತಿನಿತ್ಯ ಇಲ್ಲಿಗೆ KSR ಕೇರಳದಿಂದ ನಮ್ಮ ಜೊತೆಗೆ ತೆಪ್ಪೋತ್ಸವ ನಡೆಯುವಂಥ ದಿನ ಹೆಚ್ಚಿನ ರೀತಿಯಾಗಿ ಬಂದೋಬಸ್ತನ್ನು ಮಾಡುವಂಥ ನಿಟ್ಟಲ್ಲಿ ಅದಾಗಬೇಕು, ಆಯಿತಾ? ಅದರ ಜೊತೆಯಲ್ಲಿ ನಮ್ಮ ನಿರ್ಮಿತಿ ಕೇಂದ್ರ ಇಲಾಖೆಯವರಿಗೆ ಸೂಚನೆ ಕೊಡೋದು, ಈ ಕಡೆ ಎಲ್ಲಿ ನಮ್ಮ ಮಹಿಳೆಯರಿಗೆ ವಿಶೇಷವಾಗಿ ಅವರಿಗೆ ಒಂದು ಡ್ರೆಸ್ ಚೇಂಜಿಂಗ್ ರೂಮನ್ನು ಮಾಡಿಸುವಂಥದ್ದು, ಈಗ ಏನು ಚುಂಚನಕಟ್ಟೆಯಲ್ಲಿ ಮಾಡಿಸಿದ್ದೀವಿ, ಅದೇ ರೀತಿಯಲ್ಲಿ ಮಾಡಿಸುವಂಥ ನಿಟ್ಟಲ್ಲಿ ಆಗಬೇಕು. ಅದೆಲ್ಲವೂ ಕೂಡ ವ್ಯವಸ್ಥೆಗಳನ್ನು, ಬ್ಯಾರಿಕೇಡ್ಗಳನ್ನು ಹಾಕಿಸುವಂಥದ್ದು, ದೇವಸ್ಥಾನದ ಸುತ್ತ ಏನು ಬ್ಯಾರಿಕೇಡ್ ಹಾಕಿಸ್ಬೇಕು ಅದನ್ನು ಟೆಂಪ್ರವರಿ ಬ್ಯಾರಿಕೇಡ್ಗಳನ್ನು, ಮರದ ಬ್ಯಾರಿಕೇಡ್ಗಳನ್ನು ಮಾಡಿಸುವಂಥ ನಿಟ್ಟಲ್ಲಿ ಅವೆಲ್ಲವನ್ನು ಕೂಡ ವ್ಯವಸ್ಥೆಯನ್ನು ತಾವು ಮಾಡಬೇಕು. ಅದರ ಜೊತೆಗೆ ಈಗೇನು ನಮ್ಮ ತೆಪ್ಪೋತ್ಸವ ದಿನ ಸೂಚನೆಯನ್ನು ಕೊಟ್ಟಿದ್ದೀವಿ. ತೆಪ್ಪಗಳ ಅವರ ಅಲ್ಲ ಆರ್ಮುಗಂ ತಾನೆ, ಅವ್ರಿಗೇನು ವ್ಯವಸ್ಥೆ ಬೇಕು ಎಲ್ಲವನ್ನು ಕೂಡ ವ್ಯವಸ್ಥೆಯನ್ನು ಮಾಡುವಂಥ ನಿಟ್ಟಲ್ಲಿ ಎಲ್ಲ ಸೂಚನೆಯನ್ನು ತೆಗೆದುಕೊಳ್ಬೇಕು. ಅದರ ಜೊತೆಯಲ್ಲಿ ಇನ್ನು ಉಳಿದಂತೆ ನಮ್ಮ ಏನು ಚೀರಹಳ್ಳಿ ಇರ್ಬೋದು, ಕಟ್ಟನಹಳ್ಳಿ ಇರ್ಬೋದು, ಮೂಡ್ಲುಕೊಪ್ಪಲು, ಇವು ಮೂರು ಜನ ಗ್ರಾಮಸ್ಥರು ವಿಶೇಷವಾಗಿ ಈ ಒಂದು ರಥದ ಸಂಬಂಧಪಟ್ಟ ಹಾಗೆ ರಥದ ಎಲ್ಲ ರೀತಿಯ ಸುರಕ್ಷತೆ ಇರ್ಬೋದು, ಅದನ್ನು ಎಳೆಯುವಂಥದ್ದಿರ್ಬೋದು, ಎಲ್ಲವೂ ಕೂಡ ಮಾಡುವಂಥ ಸೇವೆಯನ್ನ ಅವರು ಪ್ರತಿ ವರ್ಷವೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅವೆಲ್ಲವನ್ನು ಕೂಡ ವ್ಯವಸ್ಥೆಯನ್ನ ಮಾಡುವಂಥ ನಿಟ್ಟಲ್ಲಿ ಅವ್ರು ಏನು ಬೇಕು, ಏನು ಕೇಳ್ತಾರೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ಮಾಡುವಂಥ ಜವಾಬ್ದಾರಿ ನಿರ್ಮಿತಿ ಕೇಂದ್ರದವ್ರಿಗೆ ಹೇಳಿದ್ವಿ. ಅದನ್ನು ತಾವೆಲ್ಲ ನಿಂತ್ಕೊಂಡು ಮಾಡಬೇಕು. ಜೊತೆಯಲ್ಲಿ ನಮ್ಮ ಏನು ಈ ಒಂದು ಎಲ್ಲ ಸಂಪೂರ್ಣವಾದ ರೀತಿಯಲ್ಲಿ 19ರಿಂದ 30ನೇ ತಾರೀಕು ನಡೆಯುವಂಥ ಒಂದು ಕಾರ್ಯಕ್ರಮವನ್ನ ಫೋಟೋಗ್ರಫಿ ಇರ್ಬೋದು, ವಿಡಿಯೋಗ್ರಫಿ ಇರ್ಬೋದು, ಅದನ್ನ ನಿರ್ಮಿತಿ ಕೇಂದ್ರದವರೇ ಜವಾಬ್ದಾರಿ ತೆಗೆದುಕೋಬೇಕು. ಅದನ್ನ ಕೂಡ ಮಾಡಿಸುವಂಥ ನಿಟ್ಟಲ್ಲಿ ಬರ್ಕೊಳ್ಳಿ, ಅದನ್ನ ಮಾಡಿಸುವಂಥದ್ದು.
ಬನ್ನಿ ಬನ್ನಿ ಬನ್ನಿ
ಜೊತೆಗೆ ಇದಕ್ಕೆ ಬಹುಮುಖ್ಯವಾಗಿ ನಮ್ಮ ದೇವಸ್ಥಾನಕ್ಕೆ ಬಣ್ಣವನ್ನ ಬಳಸುವಂಥದ್ದು, ಅದು ಕೂಡ ಬಹಳ ಪ್ರಮುಖವಾಗಿ ನಮ್ಮ ದೇವಸ್ಥಾನಕ್ಕೆ ಆಕರ್ಷಣೆ ಬಹಳ ಮುಖ್ಯ.
ಬನ್ನಿ ಬೇಗ. ಈಗ ಬನ್ನಿ.
ಆ ನಿಟ್ಟಲ್ಲಿ ಅದನ್ನ ಮಾಡಿಸುವಂಥ ನಿಟ್ಟಲ್ಲಿ ಅದು ಕೂಡ ಬರ್ಕೊಳ್ಳಿ, ಅದನ್ನು ಕೂಡ ಮಾಡಿಸುವಂಥ ನಿಟ್ಟಲ್ಲಿ ಮಾಡ್ತೇವೆ. ಇದರ ಜೊತೆಯಲ್ಲಿ ಇನ್ನೇನು ಸಣ್ಣ ಪುಟ್ಟ ಕೆಲಸ ಕಾಮಗಾರಿಗಳು ದೇವಸ್ಥಾನದ ಆವರಣದಲ್ಲಿ ಆಗಬೇಕು, ಅವೆಲ್ಲವನ್ನು ಕೂಡ ಈಗ ಸಂಬಂಧಪಟ್ಟ ಏನು ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ವಿ.
ಕಡಲೆ ಕಟ್ಟೆ
ಅದರ ಜೊತೆಯಲ್ಲಿ ಇನ್ನೂ ಉಳಿದಂತೆ ಅಲಂಕಾರ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ಆಗಬೇಕು ಎಲ್ಲವೂ ಕೂಡ ಮಾಡಿಸುವಂಥದ್ದು ನಮ್ಮ ಎಲ್ಲ ಸೇವಾರ್ಥದಾರರ ಜೊತೆಯಲ್ಲಿ ನಾನು ಕೂಡ ಇರ್ತೇವೆ, ತಾಲೂಕಿನ ಆಡಳಿತ ಇರ್ತದೆ, ಸಮಸ್ತ ನಮ್ಮ ಜನರು ಕೂಡ ಇರ್ತೀರ. ನಿಮ್ಮೆಲ್ಲರ ಸಹಯೋಗದೊಂದಿಗೆ ಈ ಒಂದು ಅರ್ಕೇಶ್ವರ ಸ್ವಾಮಿಯ ರಥೋತ್ಸವವನ್ನು ಅತ್ಯಂತ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮವನ್ನಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು.